ಕೊಟ್ಟರು. ಅದರಲ್ಲಿಯೂ ಆ ವೇದಿಕೆಯಲ್ಲಿ ಸುಮಾರು ಸ್ಥಾಪಕ ಸದಸ್ಯರೊಂದು ಇಪ್ಪತ್ತು ಜನ ಸನ್ಮಾನ ಮಾಡ್ಲಿಕ್ಕೆ ಉಂಟು ಅಂದಾಗ ಅವರು ಬಹು ಖುಷಿಯಿಂದ ಒಪ್ಕೊಂಡ್ರು. ಯಾಕಂದ್ರೆ ಆ ವರ್ಷ ಆ ಏಜಿನ ವ್ಯಕ್ತಿಗಳು ನಮ್ಮೊಂದಿಗೆ ನನ್ನನ್ನು ಅಭಿನಂದಿಸಲಿಕ್ಕೆ ಒಂದು ಅವಕಾಶ ಸಿಕ್ಕಿದಲ್ವ ಅನ್ನೋ ಸಂತೋಷದಿಂದ ಇವತ್ತು ಎರಡೂವರೆ ಗಂಟೆಗೆ ಇಲ್ಲಿ ಇರ್ತೇನೆ ಅಂತ ಕರೆಕ್ಟ್ ಅವರ ಟೈಮಿಗೆ ಅವರು ಎರಡೂವರೆ ಗಂಟೆಗೆ ಇಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಮಾನ್ಯ ಲೋಕಾಯುಕ್ತರಾದ ನ್ಯಾಯಮೂರ್ತಿ ಗಣೇಶೋತ್ಸವ ಸುವರ್ಣ ಸಂಭ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ನಾನು ಬಯಸ್ತೇನೆ.
ಕರ್ನಾಟಕದ ಅಡ್ವೊಕೇಟ್ ಜನರಲ್ ಆಗಿ ಅಭಿಮಾನದ ಸಮ್ಮಾನ. ಅತಿಥಿಗಳು, ಗಣ್ಯರು ಯಾತಿಯಾಗಿ ಗೌರವ ಸಮ್ಮಾನವನ್ನ ನೆರವೇರಿಸಿಕೊಳ್ಳುತ್ತಿದ್ದಾರೆ.
ಮಾಡ್ತೀನಿ, ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಮುಂದುವರ್ಕೊಂಡು ಹೋಗಲಿ ಅಂತ ಅವರು ಹೇಳಿದ ಎರಡೇ ನಿಮಿಷಗಳಲ್ಲಿ ಗುಂಡು ನಾಯಕರು ಆ ಬಾಗಿಲಲ್ಲಿ ನೋಡ್ತಾರೆ, ಅಮರಣ್ಣ ಕಾಣಿಸ್ತಾರೆ. ಅಮರಣ್ಣ ಕಂಡುಕೊಳ್ಳೋರು ಒಂದೇ ಮಾತು ಹೇಳುವಂಥದ್ದು, ಎಲ್ಲಿ ಅಮರನಾಥ ಹೆಗಡೆಯವರು ಇರ್ತಾರೋ ಅವರ ಅಧೀನದಲ್ಲಿ ನಾವೆಲ್ಲರೂ ಕೆಲಸ ಮಾಡಿಕೊಂಡು ಹೋಗುವವರು ಮಾತ್ರ.
ಅಧಿಕಾರಿಗಳ ಬೆವರಿಳಿಸಿದಂತಹ ನಿಷ್ಠಾವಂತ ಅಧಿಕಾರಿಯಾಗಿ, ಲೋಕಾಯುಕ್ತರಾಗಿ ನಾಡಿನಾದ್ಯಂತ ಅತ್ಯಂತ ಪ್ರಸಿದ್ಧಿಯನ್ನ ಪಡೆದಿರುವಂತಹ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರಿಗೆ ಗೌರವ ಸಮ್ಮಾನವನ್ನ ನೆರವೇರಿಸ್ತಾ ಇದ್ದೇವೆ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ವತಿಯಿಂದ.
ಸೃಷ್ಟಿ ಮಾಡಿದಂಥ ಸಂಸ್ಥೆಗಳಿಂದ ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಸಮಾಜದ ಶಿಕ್ಷೆ ಆಗಿತ್ತು. ಉದಾಹರಣೆಗೆ, ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ಅಥವಾ ಏನಾದರೂ ಹೀನಾಯ ಕೃತ್ಯಗಳನ್ನ ಮಾಡಿದರೆ ನನ್ನ ಪೋಷಕರು ಹೇಳ್ತಾ ಇದ್ರೆ ಮನೆ ಹತ್ತಿರ ಹೋಗಬೇಡ ಅಂತ. ಆ ಬಹಿಷ್ಕಾರ ಕೋರ್ಟ್ ಶಿಕ್ಷೆಗಿಂತಲೂ ದೊಡ್ಡ ಶಿಕ್ಷೆ ಆಗಿತ್ತು. ಅದು ತಪ್ಪು ಮಾಡಿದ್ದವನಿಗೆ ಮಾತ್ರ ಅಲ್ಲ, ಆತನ ಕುಟುಂಬದ ಮೇಲೆ ಕೂಡ ಅದರ ಪರಿಣಾಮ ಬೀಳ್ತಾ ಇತ್ತು. ಅದರಿಂದ ಅಂದು ತಪ್ಪು ಮಾಡುವವರ ಸಂಖ್ಯೆ ಬಹಳ ಕಮ್ಮಿ ಆಗಿತ್ತು. ಆದರೆ ಬಂಧುಗಳೇ, ಇವತ್ತು ಆ ಸಮಾಜದ ಭಾವನೆಯಲ್ಲಿ ಬಹಳಷ್ಟು ಬದಲಾವಣೆ ಬಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ಶ್ರೀಮಂತನಾದರೆ ಅವನಿಗೊಂದು ಸಲಾಂ, ದೊಡ್ಡ ಹುದ್ದೆಯಲ್ಲಿದ್ದರೆ ಅವನಿಗೊಂದು ಸಲಾಂ. ಯಾವ ರೀತಿ ಶ್ರೀಮಂತನಾದ, ಯಾವ ರೀತಿ ಅಧಿಕಾರಕ್ಕೆ ಬಂದ.